ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ವೀಕ್ಷಕರೇ, ನಾನು doctor Vinutharajesh. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ತುಂಬ ಜನ ಕಮೆಂಟ್ ಸೆಕ್ಷನಲ್ಲಿ ಈ ಒಂದು ಕ್ವೆಶನ್ನ ಕೇಳಿದ್ದೀರಾ. ಎಸ್, ನಾನು ಇವತ್ತು ಮಾತಾಡ್ತಿರೋಂತಹ ಸಮಸ್ಯೆ ಯಾವುದು ಅಂತಂದರೆ ಹಣಕಾಸಿನ ಸಮಸ್ಯೆ. ಹಣಕಾಸಿಂದು ಅಂದರೆ ತುಂಬ ಸಾಲ ಆಗ್ತಾ ಇರುತ್ತೆ. ತುಂಬ ಜನ ನನಗೆ ಕನ್ಸಲ್ಟೇಷನ್ ತೊಗೊಂಡಿದ್ದೀರಾ, ತುಂಬ ಜನ ಕನ್ಸಲ್ಟೇಷನ್ಸಲ್ಲಿ ನಾನು ನಿಮಗೆ ಪರಿಹಾರಗಳನ್ನ ತಿಳಿಸ್ಕೊಟ್ಟಿದ್ದೀನಿ. ಈ ಆಷಾಡ ಮಾಸದಲ್ಲಿ ಯಾವ ರೀತಿಯಾದ ಒಂದು ವಿಶೇಷವಾಗಿರುವಂತಹ ವ್ರತ ಮಾಡುವಂಥದ್ದು ಈ ಹಣಕಾಸಿನ ಸಮಸ್ಯೆಗೆ. ಯಾವ ರೀತಿ ಹಣಕಾಸಿನ ಸಮಸ್ಯೆ ಆಗ್ತಿರುತ್ತೆ? ಹಣ ಬರ್ತಿಲ್ಲ ಅಂತಿಲ್ಲ, ಬಟ್ ತುಂಬ ಸಮಸ್ಯೆ ಆಗ್ತಿರುತ್ತೆ ಮೇಡಮ್. ಒಂದು ಲೋನ್ ತೀರ್ಸಕ್ಕೆ ಹೋದರೆ ನಾನು ಮತ್ತೊಂದು ಲೋನ್ ಮಾಡಲೇಬೇಕು, ಇನ್ನೊಬ್ರ ಹತ್ರ ನಾನು ದುಡ್ಡು ಸಾಲ ಮಾಡಲೇಬೇಕು. ಎಷ್ಟು ಲೋನ್ಗಳು ಸಿಗುತ್ತೆ? ಲೋನ್ ತೊಗೊಂಡು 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 ಏನಾಗುತ್ತೆ, ತುಂಬ ಒಂಥರ ಬ್ಯಾಂಕ್ರಪ್ಟ್ ಆಗಿಬಿಡ್ತೀರಾ, ತುಂಬ ಸಿಬಿಲ್ ಎಲ್ಲ ಕಡಿಮೆ ಆಗಿಬಿಡುತ್ತೆ, ಲೋನ್ಗಳು ಸಿಗೋದಿಲ್ಲ. ಯಾಕಂದರೆ ನಿಮಗೆ ರೀಪೇಮೆಂಟ್ ಮಾಡಲಿಕ್ಕೆ ಅಷ್ಟು ಹಣ ಸಂಗ್ರಹ ಆಗೋದೇ ಇಲ್ಲ. ನನಗೊಂದು ಸ್ಯಾಲ್ರಿ ಇದೆ, ನಾನು ಕೆಲ್ಸಕ್ಕೆ ಹೋಗ್ತಿದ್ದೀನಿ, ನನಗೆ ಸ್ಯಾಲ್ರಿನೂ ಬರ್ತಿದೆ, ಬಟ್ ನಾನು ಆ ಲೋನ್ಸ್ನೆಲ್ಲ ಫುಲ್ಫಿಲ್ ಮಾಡೋಕ್ಕೆ ಆಗೋದೇ ಇಲ್ಲ. ಅದಕ್ಕಿಂತ ಹೆಚ್ಚಾಗಿ ನನಗೆ ಖರ್ಚುಗಳಾಗ್ತಾನೆ ಇದೆ. ದುಡ್ಡು ಬರ್ತಿಲ್ಲ ಅಂತಲ್ಲ, ಬಟ್ ನಾನು ಅದಕ್ಕೆ ಯಾವುದಕ್ಕೂ ಪೂರೈಸೋಕ್ಕಾಗ್ತಿಲ್ಲ. ಈ ಈ ಹಣದ ಸಮಸ್ಯೆ ಮತ್ತು ಈ ಲೋನು, ಈ ಒಂದು ಋಣ ಅಂತ ಹೇಳ್ತೀವಲ್ಲ, ಲೋನ್ ಯಾವಾಗ ಯಾವಾಗ ಆಗುತ್ತೆ ಹೇಳಿ? ಹೆಚ್ಚು ನಿಮಗೆ ಋಣಗಳ ಒಂದು ಸಮಸ್ಯೆ ಆದಾಗ, ಅಂದರೆ ಋಣ ಮುಕ್ತಿ ಆಗದೆ ಇದ್ದಾಗ, ಕರೆಕ್ಟ್ ಅಲ್ವಾ? ಋಣ ಋಣಗಳು ನೀವು ಯಾರ ಹತ್ರನೂ ಲೋನ್ ಇರ್ಬೋದು, ಬ್ಯಾಂಕ್ ಲೋನ್ ಇರ್ಬೋದು, ಹ್ಯಾಂಡ್ ಲೋನ್ ಇರ್ಬೋದು, ಯಾರ ಹತ್ರನೂ ಇಸ್ಕೊಂಡ್ಬಿಟ್ಟಿರ್ತೀರಾ, ಸಮಸ್ಯೆಗೊಳಗಾಗ್ಬಿಟ್ಟಿರ್ತೀರಾ, ಅಥವಾ ನೀವು ಯಾರಿಗೋ ಕೊಟ್ಬಿಟ್ಟಿರ್ತೀರಾ, ನೀವು ಸಮಸ್ಯೆಗೆ ಸಿಕ್ಕಾಕೊಂಡ್ಬಿಟ್ಟಿರ್ತೀರಾ. ಇಬ್ರಿಗೂ ಸಹ ಅನುಗುಣ ಆಗೋ ರೀತಿಯಲ್ಲೇ ನಾನು ಈ ಒಂದು ಪರಿಹಾರ ನಿಮಗೆ ಇವತ್ತು ತಿಳಿಸ್ಕೊಡ್ತಾರಂಥದ್ದು. ಅತೀ ಪ್ರಾಬ್ಲಮ್ ಆಗ್ಬಿಟ್ಟಿರುತ್ತೆ, ಹಣ ಒಂದು ಇಮಿಡಿಯೇಟಾಗಿ ನನಗೆ ಯಾರೋ ಒಬ್ಬರು ಸಹಾಯ ಮಾಡಿದ್ರೆ ನನಗೆ ತುಂಬ ಒಳ್ಳೆಯದು, ಬಟ್ ಯಾರು ನನಗೆ ಸಹಾಯ ಮಾಡೋಕ್ಕೂ ಕೂಡ ಕೈ ಚಾಚ್ ಕೈ ಚಾಚ್ತಾ ಇಲ್ಲ, ಯಾರು ಕೂಡ ನನಗೆ ಸಹಾಯ ಮಾಡ್ತೀನಿ ಅಂತಲೂ ಹೇಳ್ತಿಲ್ಲ. ಇವೆಲ್ಲ ಪ್ರಾಬ್ಲಮ್ಸ್ಗೂ ಇವುದೇ ಒಂದು ರಾಮಬಾಣ ಅಂತ ಹೇಳ್ಬೋದು. ಈ ಒಂದು ಸೂಪರ್ ಆಗಿರುವಂತಹ ಪರಿಹಾರ ಸಕ್ಕದಾಗಿ ವರ್ಕ್ ಆಗುತ್ತೆ. ನಾನು ತುಂಬ ಜನಕ್ಕೆ ಈಗ ಆಲ್ರೆಡಿ ಒಂದು ಐದಾರು ವರ್ಷದಿಂದ ನಾನು ಈ ಒಂದು ಪರಿಹಾರ ಕೊಡ್ತಾ ಬರ್ತಾ ಇದ್ದೀನಿ. ಆಷಾಡ ಮಾಸದಲ್ಲಿ, ಆಷಾಡ ಮಾಸನೂ ನಿಮ್ಗೆ ಎಲ್ರಿಗೂ ಗೊತ್ತಿರುತ್ತೆ, ತುಂಬ ವಿಶೇಷವಾಗಿರುವಂತಹ ನಮ್ಮ ಈ ಹನ್ನೆರಡು ಮಾಸಗಳಲ್ಲಿ ವಿಶೇಷವಾಗಿರುವಂತಹ ಮಾಸ ಅಂತಲೇ ಹೇಳ್ಬೋದು. ಮತ್ತು ಯಾಕೆ ಮ್ಯಾಮ್ ನಾವು ಯಾವುದೂ ಕೂಡ ಒಂದು ಶುಭ ಕಾರ್ಯಗಳು ಯಾವುದು ಮಾಡೋದಿಲ್ಲ? ಯಾಕೆ ಶುಭ ಕಾರ್ಯಗಳು ಮಾಡೋದಿಲ್ಲ? ಹೆಚ್ಚಾಗಿ ಸಿ ಸೈಂಟಿಫಿಕ್ ಆಗು ನಿಮ್ಗೆ ಗೊತ್ತು, ಆಷಾಡ ಮಾಸದಲ್ಲಿ ಹೆಚ್ಚು ಮಳೆ ಇರುತ್ತೆ. ಹೆಚ್ಚು ಮಳೆ ಇದ್ದಾಗ ತುಂಬ ನೀರಿನ ಅಂಶ ಹೆಚ್ಚಿದಾಗ ಸೋಂಕುಗಳಾಗುವಂಥದ್ದು, ಜನಗಳು ಯಾವಾಗ ಹೆಚ್ಚು ಸೇರ್ತಾರೆ ಅವಾಗ ಏನೋ ಒಂದು ವೈರಲ್ ಫೀವರ್ಸ್ ಆಗುವಂಥದ್ದು, ವೈರಲ್ ವೈರಸಸ್ ಕ್ರಿಯೇಟ್ ಆಗುವಂಥದ್ದು ಇರುತ್ತೆ. ಅದು ಸೈಂಟಿಫಿಕ್ ಆಗಿ ಹೇಳ್ಬೋದು. ನಾನ್ ಸೈಂಟಿಫಿಕ್ ಆಗಿ ಇನ್ನೊಂದು ನಾವು ಶಾಸ್ತ್ರಗಳಲ್ಲಿ ಮುಖಾಂತರ ಅಥವಾ ನಮ್ಮ ಒಂದು ಗ್ರಂಥಗಳಲ್ಲಿ ನಾವು ನೋಡ್ಕೊಳ್ತಾ ಅಂದರೆ ನಮ್ಮ ಆಧ್ಯಾತ್ಮಿಕವಾಗಿ ಅಥವಾ ನಮ್ಮ ಒಂದು ಸನಾತನ ಧರ್ಮದಲ್ಲಿ ನಾವು ನೋಡಬೇಕು ಅಂತಂದರೆ ಆಷಾಢ ಮಾಸದಲ್ಲಿ ವಿಶೇಷವಾಗಿ ನಾವು ದಕ್ಷಿಣಾಯಣ ಪ್ರಾರಂಭ ಆಗುತ್ತೆ ಅಲ್ವಾ, ಸನ್ ಟ್ರಾನ್ಸಿಟ್ ಆಗುತ್ತೆ ಕರ್ಕಾಟಕ ರಾಶಿಯಲ್ಲಿ. ಕರ್ಕಾಟಕ ಮಾಸದಲ್ಲಿ ಅಂದರೆ ಕರ್ಕಾಟಕ ರಾಶಿಯಲ್ಲಿ ಯಾವಾಗ ಸನ್ ಟ್ರಾನ್ಸಿಟ್ ಆಗುತ್ತೆ ಅವಾಗ ಏನಾಗುತ್ತೆ, ಆಷಾಢ ಮಾಸ ಒಂದು ವಿಶೇಷವಾಗಿರುವಂತಹ ಪ್ರಾರಂಭವನ್ನು ತಗೊಳುತ್ತೆ. ಈ ವರ್ಷ ಟು ಟ್ವೆಂಟಿ ಟ್ವೆಂಟಿ ಫೋರ್ ಫಿಫ್ತಿಂದಲೇ ಸ್ಟಾರ್ಟ್ ಆಗ್ತಿದೆ, ಶುಕ್ರವಾರದಿಂದಲೇ ಸ್ಟಾರ್ಟ್ ಆಗ್ತಿದೆ. ಶುಕ್ರವಾರ ಸೂಪರ್ ಆಗಿರುವಂತಹ ದಿನ ಅಂತಲೇ ಹೇಳ್ಬೋದು. So but then sun transit ಆಗ್ತಿರೋದು ಒಂದು ಮೂರ್ನಾಲ್ಕು ದಿನಗಳ ನಂತರ ಸೂರ್ಯ ನಮಗೆ ಕರ್ಕಾಟಕ ರಾಶಿಯಲ್ಲಿ ಟ್ರಾನ್ಸಿಟ್ ಆಗುತ್ತೆ. ಬಟ್ ಸ್ಟಿಲ್ ಶುಕ್ರವಾರ ಅಮಾವಾಸ್ಯೆ ಇರೋದ್ರಿಂದ ಅವತ್ತಿಂದನೇ ನೀವು ಪ್ರಾರಂಭ ಮಾಡ್ಬೋದು. ಇವೆಲ್ಲ ನಿಮಗೆ ವಸ್ತುಗಳು ಈಸಿಯಾಗಿ ನಿಮ್ಮ ಹತ್ರ ಮನೆಗಳಿರುವಂತಹ ಗಂಡಿಗೆ ಅಂಗಡಿಗಳಲ್ಲಿ ಖಂಡಿತ ಸಿಕ್ಕೇ ಸಿಗುತ್ತೆ, ಮನೆ ಹತ್ರ ಇರುವಂತಹ ಸಿಕ್ಕೇ ಸಿಗುತ್ತೆ.
ಉಪ್ಪಿನ ದೀಪವನ್ನು ಹಚ್ಚೋದು ಹೇಗೆ, ಯಾವ ಒಂದು ಸಂದರ್ಭಕ್ಕೆ ಹಚ್ಚಬೇಕು, ಯಾವ ಒಂದು ಕೋರಿಕೆಗೆ ಹಚ್ಚಬೇಕು, ಹೇಗೆ ಹಚ್ಚಬೇಕು, ಸಮಯ ಏನಾದರೂ ಇದೆಯಾ, ಇಷ್ಟೇ ದೀಪಗಳು ಅಂತ ಏನಾದರೂ ಇದೆಯಾ, ಮತ್ತು ಇದೇ ರೀತಿಯಲ್ಲಿ ಹಚ್ಚಬೇಕು ಅನ್ನೋಂಥದ್ದು ಇದೆಯಾ ಅಂತ ನೀವು ಈಗ ಆಲ್ರೆಡಿ ನೋಡ್ತಿರಬಹುದು. ನಾನು ರೈಟ್ ಸೈಡ್ ಅಂದರೆ ಈ ಕಡೆ ಆರು ದೀಪಗಳನ್ನು ಹಚ್ಚಿರುವಂತಹ ವಿಶೇಷವಾಗಿರುವಂತಹ ಉಪ್ಪಿನ ದೀಪದ ಒಂದು ತಟ್ಟೆಯನ್ನು ರೆಡಿ ಮಾಡಿದ್ದೀನಿ. ಇದು ಯಾವ ಸಂದರ್ಭಕ್ಕೆ ಹಚ್ಚಬೇಕು? ಈಗ ಬರ್ತಿರುವಂತಹ ವಿಶೇಷವಾಗಿ ಆಷಾಢ ಮಾಸ ಬರ್ತಿದೆ, ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ತುಂಬ ಜನ ಇದಕ್ಕೆ ಪ್ರಿಪ್ರೇಷನ್ಸ್ ಆಗಿರ್ತೀರಾ, ತುಂಬ ಕಾರ್ಯಕ್ರಮಗಳು ಸಹ ಇದ್ರ ಬಗ್ಗೆ ಹೇಳ್ತಾ ಇರ್ತಾರೆ, ಹಾಗೆ ಮಾಡಬೇಕು ಹೀಗೆ ಮಾಡಬೇಕು, ಆಷಾಢ ಮಾಸದಲ್ಲಿ ಇದನ್ನ ಫಾಲೋ ಮಾಡಿ ಅದನ್ನ ಫಾಲೋ ಮಾಡಿ. ಆದರೆ ನಾನು ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ, ಇದು ಸಹ ನೀವು ಕಮೆಂಟ್ ಸೆಕ್ಷನಲ್ಲೇ ಕೇಳಿರುವಂತಹ ಒಂದು ಸಮಸ್ಯೆಗೆ ಈ ಒಂದು ಉಪ್ಪಿನ ದೀಪದ ಒಂದು ಪರಿಹಾರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಪ್ರಾಬ್ಲಮ್ಸ್ ಇರುವಂಥವ್ರು, ತುಂಬಾ ಸಮಸ್ಯೆ ಇರುವಂಥವ್ರು ಯಾವ ವಿಚಾರದಲ್ಲಿ ತಿಳಿಸ್ಕೊಡ್ತೀನಿ. ಬಟ್ ಪ್ರತಿಯೊಂದು ನಾನು ಹೇಳುವಂತಹ ಒಂದು ಪ್ರೊಸೀಜರ್ಸ್ ಇರಬಹುದು, ಪ್ರತಿಯೊಂದು ಮಾತು ಈ ಒಂದು ಕಾರ್ಯಕ್ರಮದ್ದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ತುಂಬ ವಿಶೇಷವಾಗಿರುವಂತಹ ಕಾರ್ಯಕ್ರಮ, ಸ್ಕಿಪ್ ಮಾಡಬೇಡಿ. ಮತ್ತು ಮೇಯ್ನಾಗಿ ಲಾಸ್ಟ್ವರೆಗೂ ನೋಡಿ, ಕನ್ಫ್ಯೂಷನ್ ಆಗಿ ನಾನು ಇದಕ್ಕೆ ಎಷ್ಟು ಸಲ ಹಚ್ಚಬೇಕು, ಅದೇನು ಮಾಡಬೇಕು, ಇದೇನು ಮಾಡಬೇಕು, I know ತುಂಬ ಕ್ವೆಶನ್ಸ್ ಇರುತ್ತೆ, ತುಂಬ ಡೌಟ್ಸ್ ಇರುತ್ತೆ. ಬಟ್ ಪ್ರತಿಯೊಂದು ಕೂಡ ಇಮಿಡಿಯೇಟಾಗಿ ನೀವು ಸ್ಕಿಪ್ ಮಾಡ್ದಿರಾ ಕಂಪ್ಲೀಟಾಗಿ ಈ ಪ್ರೋಗ್ರಾಮ್ನ ವಾಚ್ ಮಾಡಿ. ನಾನು ವಿಶೇಷವಾಗಿ ಮಣ್ಣಿನ ತಟ್ಟೆ ತೊಗೊಂಡಿದ್ದೀನಿ. ಮಣ್ಣಿನ ತಟ್ಟೆ ತುಂಬ ಒಳ್ಳೆಯದು, ಋಣ ಮುಕ್ತಿಗೋಸ್ಕರ. ಮಣ್ಣು, ಉಪ್ಪು ಇವೆರಡು ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಅಂಶಗಳು, ಬೇಕಾಗಿರುವಂತಹ ಸಾಮಗ್ರಿಗಳು ಅಂತಲೂ ಹೇಳಬಹುದು. ಮಣ್ಣಿನ ತಟ್ಟೆ ತಗೊಳ್ಳಿ, ಅಲ್ಲಿ ತುಂಬ ಫುಲ್ಲು ಉಪ್ಪನ್ನು ಹಾಕ್ಕೊಳ್ಳಿ. ಆರು ದೀಪಗಳನ್ನ ಅರೇಂಜ್ ಮಾಡ್ಕೊಳ್ಳಿ. ತುಂಬ ಜನ ಹೇಳ್ತಾರೆ ಎರಡು ಹಚ್ಚಿ, ಮೂರು ಹಚ್ಚಿ, ಐದು ಹಚ್ಚಿ. ಋಣ ಮುಕ್ತಿಗೆ, ನನಗೆ ಸಾಲದ ಸಮಸ್ಯೆಯಿಂದ ನಾನು ಆಚೆ ಬರಬೇಕು, ಆರು ದೀಪಗಳನ್ನ ಹಚ್ಚಿ ಬೆಳಗಿನ ಜಾವ ಮಾಡುವಂತಹದ್ದು ಈ ಕಾರ್ಯಕ್ರಮ. ಅಂದರೆ ಈ ಈ ಒಂದು ಪ್ರೋಗ್ರಾಮ್ ಅಥವಾ ನೀವು ಈ ಒಂದು ಸಂಕಲ್ಪವನ್ನು ನೀವು ಬೆಳಿಗ್ಗೆನೆ ಮಾಡ್ಕೊಳ್ಬೇಕು. ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತ ತುಂಬ ಒಳ್ಳೆಯದು. ಆಷಾಢ ಮಾಸದಲ್ಲಿ ತುಂಬ ಜನ ವ್ರತಗಳಿಗೆ ಅಂತ ನೀವು ಈ ಒಂದು ಕಾರ್ಯಕ್ರಮ ಅಥವಾ ವ್ರತಗಳಿಗೆ ಅಂತಲೇ ನೀವು ಬೆಳಗಿನ ಜಾವ ಎದ್ದು ಮಾಡ್ತಿರ್ತೀರ ವಿಶೇಷವಾಗಿ. ಬಟ್ ಮಾಡ್ತಾ ಇಲ್ಲ ಮ್ಯಾಮ್, ನಾವು ಯಾವುದೂ ಫಾಲೋ ಮಾಡ್ತಾ ಇಲ್ಲ, ಬಟ್ ಇದನ್ನಾದ್ರೂ ನೀವು ಫಾಲೋ ಮಾಡಲೇಬೇಕು. ಋಣಮುಕ್ತಿ ಆಗಬೇಕು ಅಂದರೆ ಸಾಲಗಳಿಂದ ನೀವು ಆಚೆ ಬರಬೇಕು, ನಾನು ಬೇಗ ಏನಾದರೂ ನನಗೊಂದು ಪರಿಹಾರ ಸಿಗಬೇಕು ನನಗೆ ಸಾಲಕ್ಕೆ, ಈ ರೀತಿಯಾದ ಒಂದು ಇದನ್ನು ರೆಡಿ ಮಾಡ್ಕೊಳ್ಳಿ. ಆರು ದೀಪಗಳಿದೆ, ಎಣ್ಣೆ ಹಾಕಿ ಎರಡು ಬತ್ತಿಗಳನ್ನ ಮಿಕ್ಸ್ ಮಾಡಿಕೊಂಡು ನೀವು ಒಂದು ಬತ್ತಿ ಮಾಡಿ. ಸೊ ಒಂದು ಬತ್ತಿ ಒಂದು ದೀಪಕ್ಕೆ ಹಚ್ಚುವಂಥದ್ದಂದರೆ ಎರಡು ಬತ್ತಿಗಳನ್ನು ಸಿಮ್ ಮಿಶ್ರಣ ಮಾಡಿ ನೀವು ಒಂದು ಬತ್ತಿನ ರೆಡಿ ಮಾಡ್ಕೊಳ್ಬೇಕು. ಎಣ್ಣೆ ನೀವು ಯಾವುದಾದ್ರೂ ಹಚ್ಚಿದ್ರೂ ಪರವಾಗಿಲ್ಲ, ನಾನು ಇಲ್ಲಿ ಯಾವುದೂ ಹೇಳ್ತಿಲ್ಲ. ಬಟ್ ಮಿಶ್ರಣವಾಗಿರುವಂತಹ ಮೂರು ಮಿಶ್ರಣ ಸಿಗುತ್ತಲ್ಲ ನಿಮಗೆ ಅಂಗಡಿಗಳಲ್ಲಿ ಸಿಗುವಂಥದ್ದು. ನಾನು ಯಾವುದೂ ಇಲ್ಲಿ ಕೊಬ್ಬರಿ ಎಣ್ಣೆನೇ ಹಚ್ಚಿ ಅಥವಾ ಬೇರೆ ಎಳ್ಳೆಣ್ಣೆ ಹಚ್ಚಿ ಅಂತ ಏನು ಹೇಳ್ತಿಲ್ಲ. ಮಿಶ್ರಣವಾಗಿರುವಂತಹದ್ದು ಮೂರು ಮಿಶ್ರಣ ಇನ್ನೂ ಒಳ್ಳೆಯದು. ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ ಮತ್ತು ವಿಶೇಷವಾಗಿ ಸಾಸಿವೆ ಎಣ್ಣೆ, ಈ ಮೂರು ಮಿಶ್ರಣ ಆಗಿದ್ರೆ ತುಂಬ ಒಳ್ಳೆಯದು. ಆ ಮಿಶ್ರಣವಾಗಿರುವಂಥ ಎಣ್ಣೆಯನ್ನು ಬಳಸಿ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವಂಥದ್ದು ತುಂಬ ಒಳ್ಳೆಯದು. ಈ ದೀಪವನ್ನು ಹಚ್ಚುವಂಥದ್ದು ಬೆಳಿಗ್ಗೆ ಮಾಡೋಕ್ಕಾಗಲ್ಲ ಮ್ಯಾಮ್, ಸಂಜೆ ಮಾಡ್ಬೋದಾ? ಎಸ್, ಖಂಡಿತ ಸಂಜೆ ಮಾಡ್ಬೋದು. ಯಾವ್ದಾದ್ರು ಒನ್ ಟೈಮ್ ಮಾಡಿ, ಬೆಳಗ್ಗೆನೂ ಮಾಡಿ ಸಂಜೆನೂ ಮಾಡಿ ಬೇಡ, ಯಾವ್ದಾದ್ರು ಒನ್ ಟೈಮ್ ಮಾಡಿ ದೀಪವನ್ನು ಹಚ್ಚಿ ಪ್ರತಿದಿನ ಮಾಡಿ. ಎಷ್ಟು ದಿನ ಮಾಡಬೇಕು ಮ್ಯಾಮ್? ಈ ಆಷಾಢ ಮಾಸ ಮುಗಿಯೋವರೆಗೂ ಸೇಮ್ ಮಾಡಿ. ವಾರಕ್ಕೆ ಒಂದು ಸಲ ಈ ಉಪ್ಪನ್ನು ನೀವು ಬದಲಾವಣೆ ಮಾಡ್ತಾಯಿರಿ.
ಬದಲಾವಣೆ ಮಾಡಿದ್ಮೇಲೆ ಉಪ್ಪನ್ನು ಏನು ಮಾಡಬೇಕು? ದೀಪಗಳೇನೋ ಓಕೆ ತೊಳಿತೀರಾ, ಮತ್ತೆ ನೀವು ಅದನ್ನೇ ಇಡಬಹುದು, ತಟ್ಟೆನೂ ತೊಳಿತೀರಾ, ಅದನ್ನೇ ಇಡಬಹುದು. ಬಟ್ ಉಪ್ಪನ್ನು ಬದಲಾವಣೆ ಮಾಡಿದ್ಮೇಲೆ ಆ ಉಪ್ಪನ್ನು ನೀವು ಯಾವುದೇ ಕಾರಣಕ್ಕೂ ಬಳಸೋ ಹಾಗಿಲ್ಲ. ಆ ಉಪ್ಪು ನಿಮ್ಮ ಋಣಗಳನ್ನೆಲ್ಲ ಅಂಶಗಳ, ನಿಮ್ಮ ಮನೇಲಿರುವಂತಹ ಆ ವೈಬ್ರೇಷನ್ಸು, ನೆಗೆಟಿವ್ ವೈಬ್ರೇಷನ್ಸು, ಆ ಒಂದು ಸಮಸ್ಯೆಗಳು ನೀವೇನು ಮಾತಾಡ್ಕೊಳ್ತಾ ಇರ್ತೀರ, ಅಯ್ಯೋ ಹಣದ ಸಮಸ್ಯೆ, ಅವೆಲ್ಲ ಅದು ಹೀರ್ಕೊಂಡಿರುತ್ತೆ. ಸೊ ಅದನ್ನು ನೀವು ಒಂದು ಕೆಂಪು ಬಟ್ಟೆಯಲ್ಲಿ ಹಾಕಿ ಕಟ್ಟಿಬಿಟ್ಟು ನಿರ್ಜನವಾಗಿರುವಂಥ ಪ್ರದೇಶ ಅಥವಾ ಹರಿತಾ ಇರುವಂತಹ ನೀರಿನಲ್ಲಿ ಅದನ್ನು ನೀವು ಎಲ್ಲ ಒಂದ್ಸಲ ಮಾಡಿ. ಐದು ವಾರಗಳು ನಿಮಗೆ ಸಿಗುತ್ತೆ, ಐದು ಶುಕ್ರವಾರಗಳು ಸಿಗುತ್ತೆ ಈ ಸಲ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ. ಇಲ್ಲ ಅಂದರೆ ಬೇರೆ ವರ್ಷಗಳಾಗಿತ್ತು ಅಂದರೆ ನಿಮಗೆ ನಾಲ್ಕು ಶುಕ್ರವಾರಗಳಂತೂ ಖಂಡಿತ ಸಿಕ್ಕೇ ಸಿಗುತ್ತೆ. ಸೊ ಪ್ರತಿ ಶುಕ್ರವಾರ ಬೆಳಿಗ್ಗೆ ಮತ್ತೆ ನೀವು ಅದನ್ನು ಬದಲಾವಣೆ ಮಾಡ್ತೀರಾ, ಹೊಸ ಉಪ್ಪನ್ನು ಹಾಕ್ತೀರಾ, ಕೆಂಪು ಬಟ್ಟೆಲಿ ಕಟ್ತೀರಾ. ನಾಲ್ಕು ಅಥವಾ ಐದು ವಾರಗಳು ನಿಮಗೆ ಎಷ್ಟು ವಾರಗಳು ಸಾಧ್ಯ ಆಯಿತು ಅಷ್ಟು ವಾರಗಳನ್ನ ಸಂಗ್ರಹ ಮಾಡಿ ಒಂದು ಸಲ ಬಿಟ್ಟು ಬನ್ನಿ. ವಾರ ವಾರನೂ ಹೋಗ್ಬೇಕಾ ಬಿಡಬೇಕಾ ಏನೂ ಇಲ್ಲ. ನೀವು ಒಂದು ಸಲ ಆಷಾಢ ಮಾಸ ಎಲ್ಲ ಮುಗಿದ ಮೇಲೆ ಒಂದು ಸಲ ಅದನ್ನೆಲ್ಲ ಐದು ಮೂಟೆ ಅಥವಾ ನಾಲ್ಕು ಗಂಟೆಗಳನ್ನ ಮಾಡ್ಕೊಂಡಿರ್ತೀರ ನೀವು. ಅದನ್ನು ಎಲ್ಲ ಒಂದೇ ಸಲ ನೀವು ಹರಿಯುವಂತಹ ನದಿಯಲ್ಲಿ ಅದನ್ನು ಬಿಟ್ಟು ಬರ್ತೀರಾ. ಓಕೆ ಅಲ್ವಾ? ಸೊ ಬೇರೆ ಏನೂ ಇದಕ್ಕೆ ಮಾಡೋಕ್ಕೆ ಹೋಗ್ಬಿಡಿ, ನಾನು ಸಗಣಿ ಇಡಬೇಕಾ ಮ್ಯಾಮ್, ಏನೇನೋ ಇರುತ್ತೆ. ನೀವು ನೀವು ಯಾವುದೇ ಇದ್ರೂ ಕನ್ಫ್ಯೂಷನ್ಸ್ ಎಲ್ಲ ಬಿಡಿ. ಇದು ಮಾಡ್ತಾರಂತಹ ವಿಶೇಷ ಪರಿಹಾರ ಋಣಮುಕ್ತಿಗೋಸ್ಕರ. ಉಪ್ಪು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಅಂಶ. ನಾನು ಎಷ್ಟೋ ಬೇರೆ ಕಾರ್ಯಕ್ರಮಗಳಲ್ಲಿ ಉಪ್ಪಿನ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ಉಪ್ಪನ್ನು ಬೇಕಾಬಿಟ್ಟಿಯಾಗಿ ಬಳಸಕ್ಕೆ ಹೋಗಬೇಡಿ. ಏನೋ ಮಾಡಬೇಕು, ಪರಿಹಾರ ಮಾಡಬೇಕು, ಹಂಗಾಯ್ತು ಹಿಂಗಾಯ್ತು, ಮತ್ತು ಉಪ್ಪು ಮನೇಲಿ ಚೆಲ್ಲೇಬಾರ್ದು. ಚೆಲ್ತು ಅಂತಂದರೆ ಅವೆಲ್ಲ ಸಿ ಸಣ್ಣ ಸಣ್ಣದಾಗಿರುತ್ತೆ ಅಂಶಗಳು, ಬಟ್ ನಿಮ್ಮನ್ನು ಮತ್ತೆ ಋಣಕ್ಕೆ ಅದು ತೊಗೊಂಡು ಹೋಗುತ್ತೆ, ಮತ್ತೆ ಸಾಲ ಬಾಧೆಗೆ ನಿಮ್ಮನ್ನು ಅದು ಸಿಲುಕಿಸುತ್ತೆ, ಒಳಗಾಗುತ್ತೆ, ಮತ್ತೆ ನೀವು ಸಾಲ ಮಾಡಲೇಬೇಕಾಗುತ್ತೆ. ಏನೋ ಒಂದು ಪರಿಹಾರ ಸಿಗ್ತಾ ಇರುತ್ತೆ, ಯಾವುದೋ ಒಂದು ದುಡ್ಡು ನಿಮ್ಗೆ ಅರೇಂಜ್ ಆಗ್ತಿರುತ್ತೆ, ಬರ್ತಿರುತ್ತೆ. ಬಟ್ ನೀವು ಈ ಈ ರೀತಿಯಾದ ಸಣ್ಣ ಸಣ್ಣದಾಗಿ ಮಿಸ್ಟೇಕ್ಸ್ ಮಾಡ್ತಿದ್ರೆ ಮನೇಲಿ ಏನಾಗುತ್ತೆ, ಮತ್ತೆ ನೀವು ಅದನ್ನು ಸಾಲಕ್ಕೆ ಸಿಕ್ಕಾಕೊಳ್ತೀರಾ ಖಂಡಿತ. ಸೊ ಉಪ್ಪು ಮನೇಲಿ ಚೆಲ್ಲಬಾರ್ದು. ಮತ್ತು ನಾನು ನಿಮಗೆ ಅದು ಹೇಳ್ತಿರ್ತೀನಿ, ಮನೆಯಲ್ಲಿ ಉಪ್ಪನ್ನು ಪ್ಲಾಸ್ಟಿಕ್ ಡಬ್ಬ ಆಗಲಿ ಅಥವಾ ಸ್ಟೀಲಂತೂ ಯಾರು ಬಳಸೋಕ್ಕೆ ಹೋಗಲ್ಲ, ಬಟ್ ಪ್ಲಾಸ್ಟಿಕ್ ಡಬ್ಬದಲ್ಲಿ ಮತ್ತು ಅದೇ ಕವರಲ್ಲೇ ಇಡುವಂಥದ್ದು ಈ ರೀತಿ ಎಲ್ಲ ಮಾಡೋಕ್ಕೆ ಹೋಗ್ಬಿಡಿ. ಆದಷ್ಟು ಅದನ್ನು ಗಾಜಿನ ಡಬ್ಬದಲ್ಲಿ ಇಡುವಂಥದ್ದು ಅಥವಾ ಪಿಂಗಾಣಿ ನಿಮಗೆಲ್ಲ ಸಿಕ್ಕೇ ಸಿಗುತ್ತೆ ಈಗ, ಸೆರಾಮಿಕ್ ಪಿಂಗಾಣಿ ಡಬ್ಬಗಳೆಲ್ಲ ಸಿಗುತ್ತೆ, ಅಂಥದ್ರಲ್ಲಿ ಹಾಕುವಂಥದ್ದನ್ನು ಮಾಡಬೇಕು. ಋಣಮುಕ್ತರಾಗ್ತೀರಾ ಡೆಫಿನೆಟ್ಲಿ. ಇದೆಲ್ಲ ಟ್ರೈಡ್ ಆ್ಯಂಡ್ ಟೆಸ್ಟೆಡು. ನಿಮ್ಗೆ ಯಾವುದೋ ಒಂದು ಪರಿಹಾರ ಕೊಡಬೇಕು, ಯಾವುದೋ ವರ್ಕ್ ಆಗದಿರೋ ಪರಿಹಾರ ಕೊಡಬೇಕು, ನಿಮ್ಗೆ ಅದರಿಂದ ಏನೋ ಮಾಡಬೇಕು ಅಂತಿಲ್ಲ. ಇವೆಲ್ಲ ವರ್ಕ್ ಆಗಿ ನನಗೆ ಅವ್ರು ಹೇಳಿರೋವಂಥದ್ದು, ನಾವು ಎಷ್ಟೋ ಜನಗಳಿಗೆ ಈ ಒಂದು ಪರಿಹಾರ ಕೊಟ್ಟು ಅವ್ರು ನಮಗೆ ಪಾಸಿಟಿವ್ ಒಪಿನಿಯನ್ಸ್ ಕೊಟ್ಟ ಮೇಲೆ ನಾನು ನಿಮಗೆ ಪರಿಹಾರಗಳನ್ನ ತಿಳಿಸ್ಕೊಡ್ತಾರಂಥದ್ದು. ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ, ತುಂಬಾ ಈಸಿ ಇದೆ. ನಿಮಗೆ ಈಸಿಯಾಗಿ ಅಂಗಡಿಗಳಲ್ಲಿ ಸಿಗುವಂತಹ ಒಂದು ವಸ್ತುಗಳಂತಲೇ ಇರ್ಬೋದು. ಯಾವುದೇ ಮಂತ್ರ ಆಗಲಿ ಏನು ನಾನು ಸದ್ಯಕ್ಕೆ ಹೇಳ್ತಾ ಇಲ್ಲ, ಇದನ್ನು ಪ್ರತಿದಿನ ಹಚ್ತಾ ಬನ್ನಿ. ಇಮ್ಮಿಡಿಯೇಟಾಗಿ ಯಾವುದೋ ಒಂದು ಮೂಲಗಳಿಂದ ನಿಮಗೆ ದುಡ್ಡಿನ ಅನುಕೂಲ ಆಗುತ್ತೆ, ಸಾಲ ಬೇಗ ಕ್ಲಿಯರ್ ಆಗುತ್ತೆ. ಆಷಾಢ ಮಾಸ ಕಂಪ್ಲೀಟಾಗಿ ಫಾಲೋ ಮಾಡಿ. ಇಷ್ಟು ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.